ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಬಿ ಎಸ್ ಎಸ್ ಕುಟುಂಬ, ನಾವೆಲ್ಲರೂ ಭಾರತೀಯರು, ಭಾರತೀಯ ಸೇವಾ ಸಮಿತಿಯ ಕುಟುಂಬದವರು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಒಳ್ಳೇದಾಗ್ಲಿ. ಈಗ ಎಲ್ರಿಗೆ ಒಂದು ಗೌರವ ಸನ್ಮಾನ, ಆ, ಆ, ಸಾಯಂಕಾಲ ಬರೋದ್ರಿಂದ ನಾವು ಸಾಯಂಕಾಲ ಸನ್ಮಾನ ಮಾಡ್ತೀವಿ ಈಗ.
ನನ್ನೆಲ್ಲ ಗುರುತಿಸಿ ಇಡೀ ಬೆಂಗಳೂರು ನಗರದಲ್ಲಿ ನಮಗೆ ಒಳ್ಳೆ ಸ್ಥಾನ ಕೊಟ್ಟು ಪ್ರದರ್ಶನ ಮಾಡಿಕೊಟ್ಟಂತ ನಾವು ಇವ್ರನ್ನ ಎರಡನೇ ಅಂಬೇಡ್ಕರ್ ಅಂತ ಕರೆಯೋಕೆ ಇಷ್ಟಪಡ್ತೀವಿ.
नहीं नहीं आ रहे, लेट हो गया। मैं कह रहे थे ऑलरेडी। हाँ, मैं भी घर चला जाना। हाँ, घर से आ रहे।
ಇವರೆಲ್ಲಾನು ಎಲ್ರು ಇಲ್ಲಿರ್ತಕ್ಕಂಥ ಭೀಮಸೇನಾನಿಗಳಿಗೆಲ್ರಿಗೂ ಜೋರಾಗಿ ಚಪ್ಪಾಳೆ.
हाँ, ठीक है, ठीक है बेटे।
ಇವ್ರಿಗೆ ನಮ್ಮ ಜೀವನ ಪಾವನ ಮಾಡಿದ್ದಾರೆ. ಇವತ್ತು ಎಷ್ಟು ಅಭಿನಂದನೆಯನ್ನು ಸಲ್ಲಿಸೋಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ, ಇವ್ರ ಋಣ ಅಂತೂ ತೀರ್ಸ್ಕೊಳ್ಳಕ್ಕಾಗಲ್ಲ. ಈ ಬಿ ಎಸ್ ಎಸ್ ಭೀಮಸೇನಾನಿಗಳಿಗೆ ಮತ್ತೊಮ್ಮೆ ಶಿರಬಾಗಿ ವಂದನೆಗಳು. ಹಾಕಿ ಸರ್, ನಿಮ್ಮ ಹೂನಾರಗಳೆಲ್ಲ ಈ ಸರ್ ಇಲ್ಲ ಇರಿ ಸರ್, ಇರಿ ಇರಿ ಒಂದ್ ನಿಮಿಷ.
ಕಾರ್ಯಕ್ರಮವನ್ನು ಈ ರೀತಿ ಮಾಡ್ತಾರೆ ಅಂತಂದರೆ ಎಲ್ರಿಗೂ ಈ ಕಾಳಜಿ ಬರಲ್ಲ. ಅದರಲ್ಲಿ ಲಕ್ಷಕ್ಕೊಬ್ಬರು ಅಂತಲಾದ್ರೂ ನಾನು ಹೇಳಬಲ್ಲೆ. ಈ ರೀತಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಇದು ಮುಂದಿನ ಪೀಳಿಗೆ ಇದನ್ನು ಅರ್ಥ ಮಾಡ್ಕೊಂಡು ಇವ್ರ ರೀತಿ ನಿಂತು ಹೋರಾಟವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಇನ್ನೂ ಹುಟ್ಟಾಕ್ಬೇಕು. ಆ ಭಗವಂತ ಅವ್ರಿಗೆ ನೂರಾರು ವರ್ಷ ಆಯುಷ್ಯ ಇರಲಿ. ಏಕೆಂದರೆ ಈ ರೀತಿ ಬಿ ಆರ್ ಅಂಬೇಡ್ಕರ್ ಅವರು ಮತ್ತು ಜಗಜೀವನ್ ರಾಮ್.
ಸಾರ್ವಜನಿಕರಿಗೆ ತೋರಿಸ್ಬೇಕು ಅಂತೇಳಿ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಭಾರತೀಯರ ಸೇವಾ ಸಮಿತಿ ಸರ್ವ ಧರ್ಮಗಳ ಸಮಿತಿ ಅಂತೇಳಿ ಏನು ಆವತ್ತು ಏನು ಸಂಘಟನೆಯನ್ನ ಹುಟ್ಟಾಕಿರ್ತಕ್ಕಂಥ ಸಂಸ್ಥಾಪಕರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಹೂಡಿ ಚಿನ್ನಿ ಸರ್ ಅವರು ಅವರ ಕಲ್ಪನೆ ಏನಿತ್ತು, ಎಲ್ಲ ಧರ್ಮದವರನ್ನ ಒಂದು ಸಂಘಟನೆಗೆ ಸೇರಿಸ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಭಾಗ ಭಾಗ ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ಛಿದ್ರವಾಗ್ತಾ ಇರ್ತಕ್ಕಂಥ ಈ ಸಮಾಜ, ಎಲ್ಲ ಜಾತಿ ಜಾತಿಗಳು ಇವತ್ತು ಒಂದೊಂದು ಸಂಘಟನೆಗಳಾಗಿ ಇವತ್ತು ವಿಂಗಡಣೆ ಆಗ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಧರ್ಮಗಳ ಒಂದು ಜನರನ್ನ ಒಂದೇ ಸೂರಿನಡಿಗೆ ತಗೊಂಡ್ಬರ್ಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇವತ್ತೇನು ಭಾರತೀಯರ ಸೇವಾ ಸಮಿತಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಯಿತು. ಅದರ ಮುಖೇನ ಇವತ್ತು ಏನಿವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಇಷ್ಟೊಂದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ವಿಶೇಷವಾಗಿ ಇಲ್ಲಿ ಮಹದೇವಪುರ ಭಾಗದಿಂದ ಬಂದಿರತಕ್ಕಂಥ ಅನೇಕ ಯುವಕರ ಪಡೆ ಇವತ್ತು ತಾವೆಲ್ಲ ನೋಡ್ಬೋದು. ಅನೇಕ ಸಾವಿರಾರು ದ್ವಿಚಕ್ರ ವಾಹನಗಳು, ನೂರಾರು ಆಟೋಗಳು ಇವತ್ತು ಬೆಂಬಲವಾಗಿ ಇವತ್ತು ನಿಂತು ಭಾರತೀಯರ ಸೇವಾ ಸಮಿತಿಯ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದೆ. ನಿಮ್ಗೆಲ್ಲರಿಗೂ ತಿಳಿದಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರು ಯಾವುದೇ ಒಂದು ಜಾತಿಗೋಸ್ಕರ ಕೆಲಸ ಮಾಡಿದವರಲ್ಲ. ಅವರು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ತಳ ಸಮುದಾಯಗಳು, ಯಾವುದೇ ಸಮುದಾಯಗಳಾಗ್ಬೋದು, ಕಟ್ಟ ಕಡೆಯ ಮನುಷ್ಯನಿಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡಿದಂಥವ್ರು. ಇವತ್ತು ಏನು ಪ್ರಾಣಿ ಪಕ್ಷಿಗಳಿಗಿಂತ ಹೀನಾಯವಾಗಿ ದುಡಿತಾ ಇರ್ತಕ್ಕಂಥ ಮನುಕುಲ ಏನಿತ್ತು ಅಂದಿನ ಕಾಲದಲ್ಲಿ, ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ನಮ್ಮ ಭಾರತ ದೇಶದಲ್ಲಿ ಮನುಷ್ಯರು ದುಡಿತಾ ಇದ್ದಿದ್ದು ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ. ಏನು ಅಂತ ಒಂದು ಆ ಒಂದು ಅಮಾನವೀಯ ಘಟನೆಗಳನ್ನ ವಿರೋಧ ಮಾಡಿ ಏನು ಒಂದು ಕಾನೂನನ್ನು ತಂದುಕೊಟ್ರು. ಕೇವಲ ಒಬ್ಬ ಮನುಷ್ಯ ಎಂಟು ಗಂಟೆಗಳ ಕಾಲ ಮಾತ್ರ ಈ ಒಂದು ಕೆಲಸವನ್ನ ಮಾಡಬೇಕು, ಯಾವುದೇ ಒಂದು ಕೆಲಸ ಮಾಡೋರು ಎಂಟು ಗಂಟೆಗಳ ಕಾಲ ಮಾತ್ರ ಮಾಡಬೇಕು ಅಂತೇಳಿ ಅದಕ್ಕೆ ಒಂದು ವಿಶೇಷವಾದಂಥ ಒಂದು ಕಾರ್ಮಿಕರಿಗಾಗಿ ಒಂದು ಕಾನೂನನ್ನು ತಂದ್ರು, ಮಹಿಳೆಯರಿಗಾಗಿ ಕಾನೂನನ್ನು ತಂದ್ರು. ಮಹಿಳೆಯರಿಗಾಗಿ ಅವರು ಆ ಕಾನೂನು ಮಂತ್ರಿ ಪದವಿಗೆ ರಾಜೀನಾಮೆ ನೀಡಿ ಹೊರಬಂದ್ರು. ಈ ರೀತಿ ಅವ್ರ ಬಗ್ಗೆ ಹೇಳ್ಕೊಂಡೋದ್ರೆ ದಿನ.
ಈಗ ನೋಡಿಕೊಂಡು ನನಗೆ ಅರ್ಥ ಆಯಿತು, ಈ ಜನಗಳ ಸೇವೆಯಲ್ಲಿ ಎಷ್ಟು ಅವರು ಒಳಗಡೆ ಹೋಗಿದ್ದಾರೆ. ಇವತ್ತು ನಾವು ಜೂನಿಯರ್ ಅಂಬೇಡ್ಕರ್ ಅಂತ ಒಂದು ಪದವಿ ಅಂತ ಹೇಳ್ಕೊಳ್ತಾ ಇದ್ದೀವಿ, ಬಟ್ ನಾವು ನಮ್ಮಲ್ಲಿನೂ ಸಣ್ಣದ ಅಂಬೇಡ್ಕರ್ ಇದ್ದಾರೆ ಅಂತ ನಾವು ಹುಡ್ಕೊಂಡು ಅವರಂತ ಮಾಡೋ ಕೆಲಸಗಳಲ್ಲಿ ನಾವು ಜೊತೆ ಸೇವೆ ಮಾಡಂಗಂತ ಈ ಮೆರವಣಿಗೆ ಕಡೆ ಕಡೆಯಿಂದ ನಾವೆಲ್ಲರಿಗೂ ಒಂದು ಮೆಸೇಜ್ ಕೊಡ್ಬೇಕಂತ ಅರ್ಥ ಮಾಡ್ತೀವಿ. ಅಂದರೆ ತೆಲುಗು అంత జనాలు నా జత వచ్చి ఏమో కొత్త పని చేయాల అంట ఇప్పుడు వాడు సార్ అంటే అంటే ಜನಗಳು చెప్పిండారు ಎಲ್ಲರಿಗೆ.
ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ತಮಟೆ ಬಾರಿಸುವ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಹಮ್ಮಿಕೊಂಡಿರುವಂತಹ ಹೂಡಿ ಚಿನ್ನಿ ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹೌದು, ಚಿನ್ನ
ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸ್ವಾಮೀಜಿಗಳು, ಸಿಖ್ ಸಮುದಾಯದಿಂದ ಬಂದಿರುವಂಥವ್ರು, ಪಾದ್ರಿಯರು, ಕ್ರಿಸ್ತ ಸಮುದಾಯದಿಂದ ಎಲ್ಲ ಧರ್ಮಗುರು, ಸರ್ವ ಧರ್ಮಗುರುಗಳು ಹೂಡಿ ಚಿನ್ನಿ ಅವರಿಗೆ ಹೃದಯಪೂರ್ವಕ ಮತ್ತು ಇವರ ಎಲ್ಲ ಸಹೋದರರು ಮತ್ತು ಯಾರ್ಯಾರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಹಳಷ್ಟು ಶ್ರಮ ವಹಿಸಿದ್ದಾರೆ.
ಕ್ರೈಸ್ತವ.
ಅವ್ರಿಗೆ ಭಗವಂತ ಅಲ್ಲ ಪರಮಾತ್ಮ ಶಕ್ತಿ ಪೂರ್ತಿ ಸ್ಫೂರ್ತಿ ಸಾಮರ್ಥ್ಯ ನೀಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ.
ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬಾ ಜಗಜೀವನರವರ ಜಯಂತ್ಯೋತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರತಕ್ಕಂತಹ ಶುಭ ದಿನ. ಇವತ್ತು ಸೇರತಕ್ಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ವಂದಿಸ್ತಾ ಇರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಡೀ ಭಾರತೀಯ ಸೇವೆ ಸಮಿತಿ ಇವಾಗ ಆಗಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವ್ರಿಗೂ ಅವ್ರು ತನ್ನ ಕೈನಲ್ಲಂತಹ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ. ಇನ್ನು ಉನ್ನತ ಮಟ್ಟದಲ್ಲಿ ಬೆಳೀಲಿ. ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಲಿ ಅಂತ ಹೇಳ್ತಾ ಮಣ್ತುಂಬಿ ಹಾರೈಸ್ತಾ ಇದ್ದೀನಿ. Thank you.
ಭಾರತೀಯ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷಗಳಿಗೆ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಈ ಒಂದು ವೇದಿಕೆ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ಅಂತೂ ನಾನಲ್ಲ. ನಾನು ಅಂಬೇಡ್ಕರ್ ಸರ್ ಅವ್ರನ್ನ ನೋಡಿಲ್ಲ, ಯಾಕಂದ್ರೆ ಅವರ ತತ್ವಗಳನ್ನ, ಅವರ ಆದರ್ಶಗಳನ್ನ ನಾನು ಹೂಡಿ ಚಿನ್ನಿಯಣ್ಣವರಲ್ಲೇ ನೋಡ್ತಾ ಇದ್ದೀನಿ. ಇವತ್ತು ಎಷ್ಟೋ ಯುವಕರಿಗೆ ಅವರ ಸ್ಫೂರ್ತಿ, ಶಕ್ತಿ, ನನ್ನಂತ ಎಷ್ಟೋ ಜನ ಸೇವಕರಿಗೆ ಅವರು ಶಕ್ತಿಯಾಗಿ ನಿಂತ್ಕೊಂಡು ಬೆನ್ತಟ್ಟ ಬೆನ್ತಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ ಅವರ ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾಗಿ ಲಕ್ಷಾಂತರ ಜನ ಅಭಿಮಾನಿಗಳ ಜೊತೆಯಲ್ಲಿ, ಲಕ್ಷಾಂತರ ಜನ ಅವರ ಭಕ್ತರ ಜೊತೆಯಲ್ಲಿ ಒಂದು ಆ ಕಾರ್ಯಕ್ರಮವನ್ನು ಮಾಡಿರೋದು ನನ್ನ ಮನಸ್ಸಿಗಂತೂ ತುಂಬಾ ಖುಷಿಯಾಗಿದೆ. ನಾವು ಯಾವಾಗಲೂ ಅಣ್ಣನ ಜೊತೆ ಆ, ಒಬ್ಬ ಸೇವಕನಾಗಿ ಅವ್ರ ಜೊತೆ ಇರ್- ಇರಕ್ಕೆ ಇಷ್ಟಪಡ್ತೀವಿ. ಅಣ್ಣನಿಗೆ ಒಳ್ಳೇದಾಗ್ಲಿ. ಹಾಗೆ ಅವರ ಜೊತೆಲಿರ್ತಕ್ಕಂಥ ಎಲ್ರಿಗೂ ಕೂಡ ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕೊಡ್ಲಿ. ಜೊತೆಗೆ ಈ ಒಂದು ಕಾರ್ಯ ಮಾಡ್ಬೇಕಂದ್ರೆ ಅಷ್ಟು ಸಾಧಾರಣವಾಗಿ ಸಾಧ್ಯನೇ ಇಲ್ದಿರುವಂಥ ಕಾರ್ಯ ಇದು. ಸೊ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿರೋದು ತುಂಬಾ ಖುಷಿ ಕೊಟ್ಟಿದೆ. ಹೂಡಿ ಚಿನ್ನಣ್ಣ ಅವರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಕರ್ನಾ
ನಾವು ಎಲ್ಲರೂ ಒಟ್ಟಾಗಿ ನಾವು ನಿಂತಿದ್ದೀವಿ. ಏಕೆಂದರೆ ಇದು ಜಾತಿ ಭೇದ ಭಾವ ಅಂತಕ್ಕಂಥದ್ದು ಯಾವುದು ಇಲ್ಲದೇ ಹೂಡಿ ಚಿನ್ನಣ್ಣವರು ಇಲ್ಲಿ ಈ ಪ್ರಾಂತ್ಯದಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದು ಬಹಳ ಅದ್ಧೂರಿಯಾಗಿದೆ. ದೇವರು ಅವ್ರಿಗೆ ನೂರಾರು ವರ್ಷ ಆಯುಷ್ಯ ಕೊಡಲಿ. ನಾವೇನಂತಂತಂದರೆ ಇವರು ಸಹಕಾರವಾಗಿ ನಾವು ಲಕ್ಷಾಂತರ ಜನ ಅವ್ರ ಬೆನ್ನೆಲುಬಾಗಿ ನಿಂತಿರ್ಬೇಕು. ಇದೇ ನಾ ಕೇಳ್ಕೊಂಡು.
ಇಡೀ ನಾನಾ ತಾಲೂಕುಗಳಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ಜನರನ್ನು ಒಂದ್ ಒಂದಾಗಿ ಒಟ್ಟುಗೂಡಿಸಿರುವಂಥದ್ದು ಅವರ ಒಳ್ಳೆ ಗುಣ, ಅವರೊಂದು ಸೇವೆಯ ಮನೋಭಾವ. ವಿಶೇಷವಾಗಿ ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ನೋಡ್ತಾ ಇದ್ದಾರೆ, ಅದು ತುಂಬ ವಿಶೇಷವಾದ ಕಾರ್ಯ. ಏಕೆಂತಂದರೆ ಎಲ್ಲ ಗ್ರಂಥಗಳು ಹೇಳುತ್ತೆ, ಪವಿತ್ರ ಗ್ರಂಥಗಳು, ನೀನು ನಿನ್ನನ್ನು ಪ್ರೀತಿಸುವ ರೀತಿಯಲ್ಲಿ ಇತರರನ್ನು ಪ್ರೀತಿಸಿ ಅಂತ. ಅದು ನಮ್ಮ ಭಾರತೀಯ ಸೇವಾ ಸಮಿತಿಯ ಧ್ಯೇಯ ಉದ್ದೇಶವಾಗಿದೆ. ಎಲ್ಲ ಸರ್ವ ಧರ್ಮಗಳ ಸಮಾನತೆ. ಇವತ್ತು ವಿಶೇಷವಾಗಿ ಎಲ್ಲ ದೊಡ್ಡವ್ರ ಮುಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಇದೇ ರೀತಿ ಜನರ ಸಹಕಾರ, ದೇವರ ಆಶೀರ್ವಾದ ಸದಾ ಇರಲಿ, ನಮ್ಮ ಹೆಣ್ಮಕ್ಳ ಆಶೀರ್ವಾದ ಅವ್ರ ಜೊತೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ.
ದಿನ ನಾಡಿನ ಹಬ್ಬ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಇವತ್ತು ಯಾವ ಲೆವೆಲ್ಗೆ ಬೆಳೆದಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣವರು ನಮ್ಮ ಹೂಡಿ ಚಿನ್ನಣ್ಣವರು. ಯಾಕೆಂದ್ರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲರೂ ಹೊಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ, ಸಮಾಜದಲ್ಲಿ, ರಾಷ್ಟ್ರ. ಯಾಕೆಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತೂ ಭೇದ ಭಾವ ಮಾಡಿದವರಲ್ಲ. ಒಂದು ಅಕ್ಕ ತಂಗಿಯಾಗಿ ಜೊತೆಲಿ ಇಟ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದ್ರೆ ಅದು ಹೂಡಿ ರಾಮಚಂದ್ರಣ್ಣನವರು. ಯಾಕೆಂದ್ರೆ ಅವರಿಗೆ ಧರ್ಮ, ಜಾತಿ ಏನೂ ಗೊತ್ತಿಲ್ಲ. ಅವರು ಒಂಥರ ಕರುಣಾಮಯಿ. ನಾನು ನೇರವಾಗಿ ಹೇಳ್ತೀನಿ, ನಾನೊಂದು ಸ್ಟೇಟ್ ಲೆವೆಲ್ ಲೀಡರ್ ಆಗಿ ಹೇಳ್ತಾ ಇದ್ದೀನಿ. ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್, ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಸರ್ವ ಧರ್ಮಗಳಿಗೆ ಅವರು ತಲೆ ಬಾಕೊಂಡು ಕೆಲಸ ಮಾಡಿದಂಥ ಮಹಾನ್ ಭಾವರು. ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನೋಂಥ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು. ನಾವ್ ಹೇಳ್ಬಾರ್ದು, ಅವ್ರ ಮುಂದೆ ನಾವೆಲ್ಲ ಚಿಕ್ಕ, ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮ್ಗಿಲ್ಲ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಿರೋಂಥ ರಾಜಕಾರಣಿಗಳು, ರಾಜ ಅಧ್ಯಕ್ಷರುಗಳು, ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದು ತುಂಬಾ ಯಶಸ್ವಿ ಆಗ್ಲಿ, ರಾಷ್ಟ್ರ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪಲಿ ಅಂತ ಹೇಳ್ತಾ ಬಂದಿರೋಂಥ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರಿಗೂ ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ. ನಾನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಗುಡಿ.
ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು Mahadevapura ಕ್ಷೇತ್ರದ ಹೂಡಿ ಗ್ರಾಮದಲ್ಲಿ ಸ್ಪೋರ್ಟ್ಸ್ ಕ್ಲಬ್, ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಹಾಗೂ ಜಗಜೀವನರಾಮ್ ಜಯಂತಿಯನ್ನು ಅರ್ಥಪೂರ್ಣವಾಗಿ, ಜೊತೆಗೆ ಅವರ ಪಲ್ಲಕ್ಕಿಗಳು, ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನು ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ, ಈ ತಾರತಮ್ಯಗಳನ್ನು ದೂರ ಮಾಡಬೇಕು.
Silent please, silent.
ಈಗೇನು ಕೋಮುಗಲಭೆಗಳನ್ನು ಎದುರಿಸ್ತಾ ಇದ್ದಾರೆ, ಅದನ್ನೆಲ್ಲ ಅದನ್ನೆಲ್ಲ ಅದು ನಿರ್ಮೂಲನೆ ಆಗಬೇಕು. ನಾವೆಲ್ಲರೂ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂಥ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಏನು ಇತಿಹಾಸ ನೋಡಿದ್ರೆ ಯಾವುದು ಜಾತಿ, ಧರ್ಮ, ಯಾವ ಕುಲ ಅಂತ ಯಾವುದೂ ಇರಲಿಲ್ಲ. ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು ಕೆಲವರು ಸೃಷ್ಟಿ ಮಾಡಿದ್ದು, ಬಂದು ಏನು ವಲಸೆ ಬಂದಂಥ ಕೆಲವರು ಸೃಷ್ಟಿ ಮಾಡಿರೋದು. ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಹೇಳೋ ಒಂದು ಹಾಡನ್ನು ಸಹ ಹಾಡಿದ್ದೀವಿ. ಯಾವ ಜಾತಿ ನಿನ್ನದು ಎಂದು ನೋಯಿಸಿದಿರು ಯಾರನ್ನು, ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು. ಮಾನವ ನೀ ಯಾವುದೇ ಧರ್ಮನ ಪೂಜೆ ಮಾಡು, ಏನೋ ನೀ ಇವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ. ಆ ರೀತಿ ಎಲ್ಲರೂ ಮನುಷ್ಯರು. ಏಕೆಂದರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬ ಅದ್ಧೂರಿಯಾಗಿ ಮೂರು ತಿಂಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬ ಶ್ರಮಪಟ್ಟು ನಮ್ಮ ಕಾರ್ಯಕರ್ತರು, ಲೀಡರ್ಗಳು, ಎಲ್ಲ ಸಂಘಟಿಗರು, ಬೀದಿ ಬದಿ ವ್ಯಾಪಾರಿಗಳು ಒಕ್ಕೂಟ, ಯುವ ಘಟಕ, ಆಟೋ ಘಟಕ ಎಲ್ಲರೂ ಇದ್ರ ಜೊತೆಗೆ ಶ್ರಮ ಇದೆ. ಯಾಕೆಂದರೆ ನಾನು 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 ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು, ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ, ಜೊತೆಗೆ ನನ್ನ ಸಹೋದರರು ತುಂಬ ಜನ ನಮಗೆ ಸಾಥ್ ಕೊಟ್ಟಿದ್ದಾರೆ, ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ದಾರೆ.
Sir Santosh Hegde ಅವರು ಮತ್ತು ಚೇತನ್ ಅವರು
ನಾನು ಎಲ್ಲ ಈಗ ಚೇತನ್ ಅಹಿಂಸಾ ಸಾಹೇಬರು ಬಂದಿದ್ರು, ಸಂತೋಷ್ ಹೆಗಡೆ ಸಾಹೇಬರು ಬಂದಿದ್ರು, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲ ಧರ್ಮದ ಗುರುಗಳು, ಸಾಲುಮರ ತಿಮ್ಮಕ್ಕ ಅವ್ರು ಬರ್ತಾ ಇದ್ದಾರೆ. ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವ್ರು ಇರ್ತಾರೆ. ಈಗ ಈ ಥರ ನಾವು ಎಲ್ಲ ಕಾರ್ಯಕ್ರಮಗಳನ್ನು ತುಂಬ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಶ್ರಮೆ ಇದೆ, ನಂದೊಬ್ಬಂದೇ ಅಂತಲ್ಲ. ಒಂದು ವಿಷಯ ಅಂದರೆ, ಯಾವತ್ತು ನಮ್ಮನ್ನು ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲುವುದನ್ನು ನಾವು ತೀರ್ಮಾನಿಸ ತೀರ್ಮಾನ ಮಾಡಬೇಕು.
ಗೆದ್ದು ತೋರ್ಸು.
ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು. ಅದು ಇವತ್ತಾಗಿದೆ. ಅದೇ ನಮ್ಮ ಗುರಿ. ಎಷ್ಟೋ ತುಂಬ ಅವಾಯ್ಡ್ ಮಾಡಿದ್ರು, ತುಂಬ ಜನಗಳನ್ನು ಅದು ಇದನ್ನು ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ಇದು ಮಾಡಿದ್ದಾರೆ. ಆದ್ರೂ ಒಳ್ಳೇದಕ್ಕೆ ಜಯ ಸಿಕ್ಕಿದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಕ ವರ್ಣನು ನಮ್ಮ ಅಧ್ಯಕ್ಷರು ಎಲ್ಲರೂ ನನಗೆ ಭಯ ಹಿಡಿಸೋದು, ಸಾರ್ ಮಳೆ ಮಳೆ ಅಂತ ಹೇಳ್ಬಿಟ್ಟು ಭಯ ಹಿಡಿಸ್ತಾ ಇದ್ರು. ನಾನು ಹೇಳ್ದೆ, ಸರ್ ಬರ್ದಿಟ್ಕೊಳ್ಳಿ, ಸೋಮವಾರ ಮೇಲೆ ಮಳೆ ಬರ್ಬೋದು, ಬಂದರೆ ಭಯ ಬಂದು ಹಂಗೆ ಹೋಗ್ಬೋದು ಸರ್, ನಾವು ಯಾವುದಕ್ಕೂ ಭಯ ಪಡಲ್ಲ, ನಮ್ಮಲ್ಲಿ
ಜಯ ಅನ್ನೋದಿದೆ. ನಮ್ಮ ಶ್ರಮೆಗೆ ಫಲ ಸಿಗುತ್ತೆ. ನಾವು ಮಾಡುವಂಥ ಕೆಲಸ ದೇವರು ಮೆಚ್ತಾರೆ. ಅದು ಇವತ್ತು ಯಶಸ್ವಿ ಆಗಿದೆ. ಆ ಯಶಸ್ವಿಗೆ ಈ ಮಳೆ ರಾಯನೇ, ಈ ಸೂರ್ಯ ಚಂದ್ರ, ಈ ಪ್ರಕೃತಿನೇ ಕಾರಣ. ಇವತ್ತು ಪ್ರಕೃತಿ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ನಾನು ನಾನು ಮನಸ್ಫೂರ್ತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
Okay okay sir, okay.
ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದವರೆಗೂ ಕೂಡ ಇವ ಇವತ್ತಿನ ಈ ಅನ್ಯಾಯವನ್ನು ತಿರುಗಿ ನೋಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಇವತ್ತು ಅಂಬೇಡ್ಕರ್ ಅಂದರೆ ಏನು ಅನ್ನೋದನ್ನು ಯಾವ ಶಾಸಕರು ಮಾಡಿಲ್ಲ, ಎಂ ಪಿಗಳು ಮಾಡಿಲ್ಲ, ರಾಜಕಾರಣಿಗಳು ಮಾಡಿಲ್ಲ, ಅಧಿಕಾರಿಗಳು ಕೂಡ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವತ್ತು ಈ ಪ್ರತಿ ತಾಲೂಕು ಹಳ್ಳಿಲಿ ಮಾಡಬೇಕಾದ ಕಾರ್ಯಕ್ರಮ ಇವತ್ತು ಸರಿಯಾಗಿ ಒಂದು ಫೋಟೋ ಇಟ್ಟು ಕೂಡ ಪೂಜೆ ಮಾಡಲ್ಲ. ಆದರೆ ಇಡೀ ವಿಶ್ವನೇ ನೋಡೋ ಅಂತ ಒಂದು ಕಾರ್ಯಕ್ರಮನ ಇವತ್ತು ಭಾರತೀಯರ ಸೇವಾ ಸಮಿತಿ ಹೂಡಿಲಿ ಡಾಕ್ಟರ್ ರಾಮಚಂದ್ರ ಹೂಡಿ ಚಿನ್ನಿ ಅಣ್ಣನ ಹಾಗೂ ಅಮರನ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಅಮರ ಅಣ್ಣ ಇವತ್ತು ರಾಜ್ಯಾಧ್ಯಕ್ಷರು, ಇವತ್ತೇನು ನಮ್ಮ ಚಿನ್ನಿ ಅಣ್ಣನ ಜೊತೆಗೆ ಇವತ್ತೆಲ್ಲ ಸರ್ವಧರ್ಮದ ಗುರುಗಳು ಹಾಗೂ ಸಂತೋಷ್ ಹೆಗಡೆ ಸರು, ಚೇತನ್ ಸರು, ಇವತ್ತು ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ನಾವು ಪ್ರತಿ ಮನೆಯಲ್ಲಿ ಇಟ್ಕೊಂಡು ಪ್ರತಿದಿನ ಒಂದು ಹಾಳಿ ಓದ್ಬೇಕು, ಒಂದು ಪೇಜನ್ನ ಒಂದು ಪುಟ ಓದ ಅಂತ ಒಂದು ಕೆಲಸ ಮಾಡಬೇಕು. ಅಂಥದ್ರಲ್ಲಿ ಈ ರೀತಿ ಜಾಗೃತಿ ಮೂಡಿಸುವುದರ ಜೊತೆಗೆ ಸಂವಿಧಾನದ ಬಗ್ಗೆ ತಿಳಿಸುವುದರ ಮೂಲಕ ಈ ಒಂದು ಸಂಘಟನೆಗಳು ಮಾಡ್ತಾ ಇದ್ದಾವಂದ್ರೆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಭಾರತೀಯರ ಸೇವಾ ಸಮಿತಿ ನಿಜವಾಗ್ಲೂ ಮೊದಲನೇ ಸ್ಥಾನ ಐತೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಾವು ಹಾವೇರಿಯಿಂದ ಇವತ್ತು ನಿನ್ ಬೆಳಗ್ಗೆ ನಾವು ಮಳೆ ಇದ್ರೂ ಕೂಡ ನಮ್ಗೆ ಎರಡು ಗಂಟೆ ಮೂರು ಗಂಟೆವರೆಗೂ ಮಳೆ ಬಿಡ್ಲೇ ಇಲ್ಲ. ಆದ್ರೂ ಕೂಡ ನಾಲ್ಕು ಗಂಟೆಗೆ ಬಸ್ ಹತ್ತಿದ್ರೆ ಇಲ್ಲ ಹತ್ತು ಗಂಟೆಗೆ ಬರೋಕ್ಕಾಯ್ತು. ಆ ಪ್ರತಿ ಒಂದೇ ಜಿಲ್ಲೆಯಿಂದ ಬಂದಿಲ್ಲ ಸರ. ಹಾವೇರಿ, ಬೀದರ್, ಗುಲ್ಬರ್ಗ, ರಾಯಚೂರು, ಚಿಕ್ಕಮಗಳೂರು, ಧಾರವಾಡ, ಇವತ್ತು ಹುಬ್ಳಿ, ಈ ಕಡೆ ಕೋಲಾರ, ಮೂವತ್ತು ಮೂವತ್ತೆರಡು ಜಿಲ್ಲೆಗಳಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ಜಿಲ್ಲೆವರೆಗೂ ಇಪ್ಪತ್ತೈದು ಜಿಲ್ಲೆವರೆಗೂ ಸಾಯಂಕಾಲದಲ್ಲಿವರೆಗೂ ಸೇರೇ ಸೇರ್ತಾರೆ. ಇವತ್ತಿನ ಜಾ ಇವತ್ತೇನು ಮೆರವಣಿಗೆ ನಡೆದಿದೆ, ಒಂದು ಇಪ್ಪತ್ತು ಜಿಲ್ಲೆಯವರು ಇವರ ಜೊತೆ ಹೆಜ್ಜೆ ಹಾಕಿದ್ವಿ. ಅವರು ಅನಾರೋಗ್ಯದಲ್ಲಿ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಇಷ್ಟು ಅದ್ದೂರಿಯಾಗಿ ಮಾಡಿದಾರಂದ್ರೆ ತನಗೋಸ್ಕರ ಅಲ್ಲ ಸರ್, ಮುಂದಿನ ದಿನಗಳಲ್ಲಿ ಇವತ್ತು ಅಂಬೇಡ್ಕರ್ ಬಗ್ಗೆ ಆಗಿರ್ಬೋದು, ಮುಂದಿನ ಪೀಳಿಗೆಗಾಗಿರ್ಬೋದು, ಇವತ್ತು ನಾವು ಜನಜಾಗೃತಿ ಮಾಡಬೇಕು, ನಾವು ಧೈರ್ಯದಿಂದ ಬದುಕಬೇಕು ಅನ್ನೋದನ್ನ ಈ ಒಂದು ಕಾರ್ಯಕ್ರಮದಿಂದ, ಸಮಾವೇಶದಿಂದ ಇವತ್ತು ಮಾಡಿಕೊಟ್ಟಿದ್ದಾರೆ. ಹೂಡಿ ಚಿನ್ನಿ ಅಣ್ಣವ್ರಿಗೆ ಆರೋಗ್ಯ, ಆಯುಷು, ಸಂಪತ್ತನ್ನ ಕೊಡ್ಲಿ. ನೂರು ವರ್ಷ ನೀವೆಲ್ಲರೂ ಕೂಡ ಮಾಧ್ಯಮದವರು, ಇವತ್ತು ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಆಶೀರ್ವಾದ ಸದಾ ಅಣ್ಣನ ಮೇಲೆ, ನಮ್ಮ ಭಾರತೀಯರ ಸೇವಾ ಸಮಿತಿ ಮೇಲೆ ಇರಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಮಂಜುಳಾ ಎಸ್ ಅಕ್ಕಿ, ಹಾವೇರಿ, ಮಹಿಳಾ ರಾಜ್ಯಾಧ್ಯಕ್ಷರು, ಭಾರತೀಯರ ಸೇವಾ ಸಮಿತಿ.
ಅಮರಣ್ಣ ಮಾತಾಡ.
ಎಲ್ರಿಗೂ ನಾನು ಬದುಕಿರೋವರೆಗೂ ಅವ್ರು ಪೂಜೆ ಮಾಡ್ತೀನಿ. ನಾನು ಒಬ್ಬ ಕಾರ್ಯಕರ್ತ ಸರ್, ಇಲ್ಲಿ ನಾನು ಒಬ್ಬನೇ ಒಂಟಿಯಾಗಿ ಬಂದಿರೋದು ಈ ಕಾರ್ಯಕ್ರಮಕ್ಕೆ. ನಾನು ಬಂದಿದ್ದೀನಿ ಅಷ್ಟೇ. ಇದೆಲ್ಲರೂ ಎಲ್ರದ್ದು ಕಾರ್ಯಕ್ರಮ ಇದು. ಇಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಗೌರವ ಉಳಿಸಿದ್ದಾರೆ, ಅವರೆಲ್ಲರ ಕಾರ್ಯಕ್ರಮ ಅವರೆಲ್ರಿಗೂ ಒಳ್ಳೇದಾಗಲಿ. ಅವರೆಲ್ಲರೂ ನಾನು ಬದುಕಿರೋವರೆಗೂ ನಾನು ಜೀವ ಕೊಡೋಕ್ಕೂ ರೆಡಿ ಸರ್. ಇನ್ನೇನು ಬೇಡ ನನಗೆ, ಈ ಪ್ರೀತಿ ಸಾಕು. ಇದು ಜಯ ಸಿಕ್ಕಿದೆ ಸರ್, ಇದು ಎಲ್ಲರ ಜಯ ಸರ್, ನಮ್ಮದೊಬ್ಬರದ್ದಲ್ಲ ಸರ್. ಒಳ್ಳೇದಾಗಲಿ.
ಸರ್, ನಾವು ದೈವ ಮಾನವ ಅಂಬೇಡ್ಕರ್.